ನೌಕಾಪಡೆಯ ವಾಯು ಕಾರ್ಯಾಚರಣೆ ವಿಭಾಗದ ಫೈಟರ್ ಸ್ಟ್ರೀಮ್ನ ಮಹಿಳಾ ಫೈಟರ್ ಪೈಲಟ್ಗೆ ಸೇರ್ಪಡೆಗೊಳ್ಳುವ ಮೂಲಕ ಸಬ್ ಲೆಫ್ಟಿನೆಂಟ್ ಆಸ್ಥಾ ಪುನಿಯಾ ಇತಿಹಾಸ ನಿರ್ಮಿಸಿದ್ದಾರೆ. ವಿಶಾಖಪಟ್ಟಣಂನ ಐಎನ್ಎಸ್ ದೇಗಾದಲ್ಲಿ ಫೈಟರ್ ಪೈಲಟ್ ತರಬೇತಿ ಪಡೆದ ಮೊದಲ ಮಹಿಳೆಯನ್ನು ಭಾರತೀಯ ನೌಕಾಪಡೆ ನಿನ್ನೆ ತನ್ನ ಫೈಟರ್ ವಿಭಾಗಕ್ಕೆ ಸೇರ್ಪಡೆ ಮಾಡಿಕೊಂಡಿದೆ. ಈ ಕ್ರಮವು ಅಡೆತಡೆಗಳನ್ನು ಮುರಿದು ನೌಕಾಪಡೆಯಲ್ಲಿ ಮಹಿಳಾ ಫೈಟರ್ ಪೈಲಟ್ಗಳ ಹೊಸ ಯುಗಕ್ಕೆ ನಾಂದಿ ಹಾಡಿದೆ ಎಂದು ಭಾರತೀಯ ನೌಕಾಪಡೆ ತಿಳಿಸಿದೆ. ಭಾರತೀಯ ನೌಕಾಪಡೆಯು ಈಗಾಗಲೇ ಮಹಿಳಾ ಅಧಿಕಾರಿಗಳನ್ನು ಲಘು ಹಾರಾಟ ವಿಮಾನ ಮತ್ತು ನೇವಲ್ ಏರ್ ಆಪರೇಷನ್ ಆಫೀಸರ್ಗಳಾಗಿ ನೇಮಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಮೂರರಂದು ಸಬ್ ಲೆಫ್ಟಿನೆಂಟ್ ಆಸ್ಥಾ ಪುನಿಯಾ, ಲೆಫ್ಟಿನೆಂಟ್ ಅತುಲ್ ಕುಮಾರ್ ಧುಲ್ ಅವರೊಂದಿಗೆ ರೇರ್ ಅಡ್ಮಿರಲ್ ಜನಕ್ ಬೇವ್ಲಿ ಅವರಿಂದ ಪ್ರತಿಷ್ಠಿತ ವಿಂಗ್ಸ್ ಆಫ್ ಗೋಲ್ಡ್ ಗೌರವ ಪಡೆದರು ಎಂದು ನೌಕಾಪಡೆ ತಿಳಿಸಿದೆ. ಆಸ್ಥಾ ಪುನಿಯಾ ಅವರನ್ನು ಫೈಟರ್ ಸ್ಟ್ರೀಮ್ಗೆ ಸೇರಿಸಿಕೊಳ್ಳುವ ಮೂಲಕ ನೌಕಾ ವಾಯುಯಾನ ವಿಭಾಗದಲ್ಲಿ ಲಿಂಗ ಸಮಾನತೆ ಮತ್ತು ನಾರಿ ಶಕ್ತಿಯನ್ನು ಉತ್ತೇಜಿಸುವ ಬಗ್ಗೆ ಭಾರತೀಯ ನೌಕಾಪಡೆಯ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ, ಸಮಾನತೆ ಮತ್ತು ಅವಕಾಶದ ಸಂಸ್ಕೃತಿಯನ್ನು ಬೆಳೆಸುತ್ತದೆ ಎಂದು ಭಾರತೀಯ ನೌಕಾಪಡೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಆಸ್ಥಾ ಪುನಿಯಾ ಮೂಲತಃ ಉತ್ತರ ಪ್ರದೇಶದ ಮೀರಟ್ ನಗರದಿಂದ ಬಂದವರಾಗಿದ್ದು, ಬಿಟೆಕ್ ಪದವಿ ಪಡೆದಿದ್ದಾರೆ. ಹಿಂದೂಸ್ತಾನದಲ್ಲಿ ನೌಕಾಪಡೆಯ ಮಹಿಳಾ ಪೈಲಟ್ಗಳು ಈವರೆಗೆ ಕೇವಲ ಪೆಟ್ರೋಲ್ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳನ್ನು ಹಾರಿಸುತ್ತಿದ್ದರೆ, ಆಸ್ಥಾ ಪುನಿಯಾ ಅವರು ಕ್ಯಾರಿಯರ್ ಆಧಾರಿತ ಯುದ್ಧ ವಿಮಾನಗಳನ್ನು ಹಾರಿಸುವ ಮೊದಲ ಮಹಿಳೆ ಆಗಲಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಭಾರತೀಯ ವಾಯುಪಡೆ ತಮ್ಮ ಮೊದಲ ಮಹಿಳಾ ಯೋಧರನ್ನು ಯುದ್ಧ ವಿಮಾನಗಳಿಗೆ ಸೇರಿಸಿದ ಬಳಿಕ ಈಗ ಭಾರತೀಯ ನೌಕಾಪಡೆ ಆಸ್ಥಾ ಪುನಿಯಾ ಅವರನ್ನು ನೌಕಾಪಡೆಯ ಫೈಟರ್ ಪೈಲಟ್ ಕೇಡರ್ಗೆ ಸೇರಿಸುವ ಮೂಲಕ ಮಹತ್ವದ ಹೆಜ್ಜೆ ಇಟ್ಟಿದೆ. ಪುನಿಯಾ ಅವರು ನೌಕಾಪಡೆಯ ಐಎನ್ಎಸ್ ವಿಕ್ರಾಂತ್ ಅಥವಾ ವಿಕ್ರಮಾದಿತ್ಯದಂತಹ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಿಂದ ಯುದ್ಧ ವಿಮಾನಗಳನ್ನು ಹಾರಿಸಲು ತರಬೇತಿ ಪಡೆಯಲಿದ್ದಾರೆ.